GST ಬರೋಕ್ಕೆ ಮುಂಚೆ ಜನಗಳಿಗೆ ಒಂದು ಕಲ್ಪನೆ ಇತ್ತು.
ಹ್ಮ್ ಹ್ಮ್
GST ಬಂದಮೇಲೆ ಇವಾಗ ಏನಾಗಿದೆ ಅಂದರೆ, ಇವಾಗ ನಾವು ದಿನ ತರಕಾರಿ ವ್ಯಾಪಾರ ಮಾಡ್ತೀವಿ. ನಮ್ಮದು ತರಕಾರಿ ವ್ಯಾಪಾರದಲ್ಲಿ 5,000, 6,000, 10,000ದವರೆಗೂ ನನ್ನ ತರಕಾರಿ UPI payment ಆಗುತ್ತೆ. ಇವಾಗೆಲ್ಲ ನೀವು ಹೇಳ್ದಂಗೆ ಒಂದು ನಿಂಬೆಹಣ್ಣು ತಗೊಬೇಕು ಅಂದ್ರೂ ಫೋನ್ಪೇ ಮಾಡ್ತಾರೆ.
ಫೋನ್ ಪೇನೆ. ಹೌದು ಹೌದು.
ಪ್ರತಿಯೊಂದು ಕೊತ್ತಂಬರಿ ಸೊಪ್ಪು ತಗೊಬೇಕು ಫೋನ್ಪೇ. ಈ ರೀತಿ ಅದನ್ನು ನಾವು ನಮ್ಮ ಜೀವನದ ಭಾಗವಾಗಿ ಅಳವಡಿಸ್ಕೊಂಡ್ಬಿಟ್ಟಿದ್ದೀವಿ.
ಹ್ಮ್ ಹ್ಮ್
ಅವು ಏಕಾಏಕಿ ಅಳವಡಿಸ್ಕೊಂಡಾಗ 4 ವರ್ಷ ಆದಮೇಲೆ ಇವಾಗ ಅಷ್ಟು ಲಕ್ಷ ಕಟ್ಟಿ ಇಷ್ಟು ಲಕ್ಷ ಕಟ್ಟಿ ಇದ್ದರೆ ಇದು ಅರ್ಥನೇ ಆಗ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಇದು ಬಡವರ ಮೇಲೆ ಪ್ರಹಾರ ಮಾಡ್ತಾ ಇದ್ದಾರಲ್ಲ. ಆಮೇಲೆ ಇನ್ನೊಂದು ಸಂವಿಧಾನದಲ್ಲಿ ಒಂದು ಇದಿದೆ, ಯಾರನ್ನ ಇದನ್ನ ಗೋಪ್ಯತೆಯನ್ನು ಕಾಪಾಡಬೇಕು ಅಂತ. ಇವಾಗ ಎಲ್ಲರೂ ಅವರು ಈ ನಂದು ಏನಿದೆ ಅನ್ನೋದನ್ನ ಪ್ರತಿಯೊಬ್ಬರು ಚೆಕ್ ಮಾಡ್ಬೋದು. ಇದು ಎಲ್ಲೋ ಒಂದು ಕಡೆ ಸರಿ ಇಲ್ಲ.
ಹ್ಮ್
ಆಮೇಲೆ ಇದನ್ನ ರಾಜ್ಯ ಸರ್ಕಾರ ತೆರಿಗೆ ನೋಟಿಸ್ ಕೊಟ್ಟಿರೋದು ರಾಜ್ಯ ಸರ್ಕಾರ, ಆದರೆ ಇದು ಒಳಪಡೋದಲ್ಲ ಕೇಂದ್ರ ಸರ್ಕಾರದಲ್ಲ.
ಹ್ಮ್ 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 ಹ್ಮ್
ಸೊ ಇದು ಎಲ್ಲೋ ಒಂದು ಕಡೆ ಬಡವರಿಗೆ ಮತ್ತು ತುಂಬ ಪಾಪ ದಿನಗೂಲಿ ನೌಕರರು, ಬೀದಿ ಬದಿ ವ್ಯಾಪಾರಿಗಳು, ಈ ಹಣ್ಣು ಇದು ಬಿಸ್ಕೆ ಇದು ಟೀ ಬೇಕರಿ ವ್ಯಾಪಾರಿಗಳಿಗೆ ತುಂಬ ಅನ್ಯಾಯ ಆಗ್ತದೆ. ಇದು ಯಾಕೋ ಸರಿ ಇಲ್ಲ. ಇವರು ಏನಂತ ಇವ್ರು ಹೇಳ್ಕೊಬಂದಿದ್ದೇನೋ, ನಾವು ಅಚ್ಚೇ ದಿನ್ನು ಅಚ್ಚೇ ದಿನ್ನು ಅಚ್ಚೇ ದಿನ್ನು ಅಂತ ಬಂದ್ರು ಎಲ್ಲಿ ಅಚ್ಚೇ ದಿನ್ನು, ಇದಾ ಅಚ್ಚೇ ದಿನ್ನು? ಎಲ್ಲರಿಗೂ ಪಾಪ 1 ಕೋಟಿ ಕೊಟ್ಟವ್ರಂತೆ ನೋಟಿಸು. ಅವ್ನು ಎಲ್ಲಿ ಕಟ್ತಾನೆ ಮೇಡಮ್ 1 ಕೋಟಿ ಪಾಪ?
ಇದನ್ನೇ ಅಡಿಕ್ಟ್ ಮಾಡಿಸೋದು ಅಂತ ಹೇಳೋದು ಸರ್, ಇದನ್ನೇ ಅಡಿಕ್ಟ್ ಮಾಡಿಸೋದು ಅಂತ ಹೇಳೋದು.
ಅಲ್ಲ ಅಡಿಟ್ ಅಲ್ಲ. ಇವಾಗ ನೀವು ಫಸ್ಟ್ ನೀವು ಹೇಳಿದ್ದೇನು, UPI payment ಮಾಡಿದ್ರೆ ಅನುಕೂಲ ಆಗುತ್ತೆ. ನೀವೇನಾಗುತ್ತೆ, ನಾನು 1 ಲಕ್ಷ ಜೋಬಲ್ಲಿ ಕ್ಯಾರಿ ನಾವು 1 ಲಕ್ಷ ಜೋಬಲ್ಲಿ ಕ್ಯಾರಿ ಮಾಡೋಕ್ಕಾಗ್ದಿರೋದನ್ನ ನಾವು ಬ್ಯಾಂಕಲ್ಲಿ ಹಾಕಿ ನಮ್ಮ ಅಕೌಂಟಲ್ಲಿ ಇಟ್ಕೊಂಡು ನಾವು ಎಲ್ಲಿ ಹೋದ್ರು ಅದನ್ನು ಇದ್ರಲ್ಲಿ ಮಾಡ್ಬೋದು ಅಂತಾರೆ.
ಡಿಜಿಟಲ್ ಇಂಡಿಯಾ. ಹ್ಮ್ ಹ್ಮ್
ನೀವು ಅದನ್ನ ಮಾಡ್ಬಿಟ್ಟು ಈಗ ತಲೆ ಮೇಲೆ ನಮ್ಮ ತಲೆ ಮೇಲೆ ನೀವು ಎತ್ತಿ ಕಲ್ಲೇ ತಕ್ಕ ಕೊಟ್ಟಿದ್ದೀರಲ್ಲ, ಇದು ನೀವು ಯಾವ್ದು ಅಚ್ಚ ದಿನ, ಎಲ್ಲಿ ಅಚ್ಚ ದಿನ, ಹೆಂಗೆ ನೀವು ಇದನ್ನು ತೊಗೊಂಬರಕ್ಕೆ ಸಾಧ್ಯ, ಎಲ್ಲಿ ತೊಗೊಂಬಂದ್ರಿ ನೀವು ಇದನ್ನ?
ಹ್ಮ್ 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 ಹ್ಮ್
ಇದು ನಿಜವಾಗ್ಲೂ ಖಂಡನೀಯ ಮೇಡಮ್. ಇದು ಪ್ರಧಾನಮಂತ್ರಿಗಳು ಆಗಲಿ ಅದು ವಿತ್ತ ಸಚಿವರು ಇದ್ರ ಬಗ್ಗೆ ಯೋಚನೆ ಮಾಡಬೇಕು.
ಹ್ಮ್ ಹ್ಮ್.